ಪಕ್ಷದ ಅಧ್ಯಕ್ಷರು ಅವರು. ನಿಮಗೆ ಹೇಗೆ ವಿಜಯೇಂದ್ರ ಅಧ್ಯಕ್ಷರು ಅಂತ ನೀವು ಹೇಳ್ಕತ್ತೀರಿ, ಹಾಗೆ ಅವರು ಅಧ್ಯಕ್ಷರು.
ಅಂಗಡಿಗೆ
ಕೆಪಿಎಸ್ಸಿನಲ್ಲಿ
ಪದೇ ಪದೇ ತಪ್ಪಾಗದ್ ಬೇಡ, ರೆಕಾರ್ಡ್ ಹೋಗೋದು. ಕೆಪಿಎಸ್ಸಿ ಹೋಗಿ ಕೆಪಿಸಿಸಿ ಔಟ್ ಐತೆ. ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು.
ನೀನು
ನೀವು ಹೇಳಿ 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 ಕೆಪಿಸಿಸಿ ಯಾವುದು, ಆಮೇಲೆ ಕೆಪಿಎಸ್ಸಿ ಯಾವುದು, ಕನ್ಫ್ಯೂಷನ್ ಬಂದ್ಬಿಟ್ಟಿದ್ದೀರಿ ಎಲ್ಲರಿಗೂ. ಒಟ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ನೀವು.
ಪಕ್ಷದ ಅಧ್ಯಕ್ಷರು ಅವರು. ನಿಮಗೆ ಹೇಗೆ ವಿಜಯೇಂದ್ರ ಅಧ್ಯಕ್ಷರು ಅಂತ ನೀವು ಹೇಳ್ಕತ್ತೀರಿ, ಹಾಗೆ ಅವರು ಅಧ್ಯಕ್ಷರು.
ಅಂಗಡಿಗೆ
ಈಗ ನಾನು ಅದನ್ನ ರಾಜಕೀಯ ಮಾಡಕ್ ಹೋಗೋದಿಲ್ಲ.
ಅದ್ ನಿಮ್ಮಲ್ಲೂ ಇದೆ.
ಗಣೇಶ್ ಕೂತ್ಕೊಳ್ಳಿ ಅಲ್ಲಿ. ಸಿಸಿ ಪಾಟೀಲ್ ಅವರೇ,
ನಮ್ಮಲ್ಲಿ ಕಡಿಮೆ,
ಇನ್ನೊಬ್ರು
ಸಿಸಿ
ನಮ್ಮಲ್ಲಿ ಕಡಿಮೆ, ನಿಮ್ಮಲ್ಲಿ 5 ಕಡೆ ಇದೆ.
ಈಗ ನಿಮ್ಮ ಉತ್ತರ ಕೆಪಿಸಿಸಿ ಹಗರಣದ ಬಗ್ಗೆನೋ ಕೆಪಿಎಸ್ಸಿ ಹಗರಣದ ಬಗ್ಗೆ ಸರ್?
ಬಟ್ ಆದ್ರೂ ಇದೆಯಲ್ಲ ರವಿ ನಿಮ್ಮ ಹತ್ರ.
ನಿಮ್ಮ ಉತ್ತರ ಕೆಪಿಸಿಸಿ ಹಗರಣದ ಬಗ್ಗೆನೋ ಅಥವಾ ಕೆಪಿಎಸ್ಸಿ ಹಗರಣದ ಬಗ್ಗೆ?
ಕರ್ನಾಟಕ ಲೋಕಸೇವಾ ಆಯೋಗ,
ಪದೇ
ಕರ್ನಾಟಕ ಲೋಕಸೇವಾ ಆಯೋಗ ನೀವು ಪ್ರಸ್ತಾಪ ಮಾಡಿರೋದು, ನೀವು ಆರೋಪ ಮಾಡಿರೋದು ಯಾವುದ್ರ ಮೇಲೆ? ಕರ್ನಾಟಕ ಲೋಕಸೇವಾ ತಾನೆ. ನಾನು ಅದಕ್ಕೆ ಉತ್ತರ ಕೊಟ್ಟೆ. ಮೊನ್ನೆ ಅಧ್ಯಕ್ಷರೇ, 4/3/2025 ಅವತ್ತು ವಿರೋಧ ಪಕ್ಷದ ನಾಯಕರು ಒಂದು ನಿಲುವಳಿ ಸೂಚನೆಯನ್ನು ಮಂಡಿಸಿದ್ದಾರೆ. ಆ ನಿಲುವಳಿ ಸೂಚನೆಯನ್ನ ನೀವು ನಿಯಮ 69ರಲ್ಲಿ ಚರ್ಚೆ ಮಾಡಿ ಅಂತೇಳಿ ಕನ್ವರ್ಟ್ ಮಾಡಿದ್ದೀರಿ. ಅದರ ಮೇಲೆ ಚರ್ಚೆ ನಡೆದಿದೆ. ವಿರೋಧ ಪಕ್ಷದ ನಾಯಕರು ಮತ್ತು ಬೇರೆ ಮಾನ್ಯ ಸದಸ್ಯರುಗಳು ಎಲ್ಲರೂ ಕೂಡ ಇತ್ತೀಚೆಗೆ ಕೆಪಿಎಸ್ಸಿನಲ್ಲಿ ನೋಡಿ, ನಾನು ಆಯೋಗ
ಹೇಮರಾಜ್
ಪದೇ ಪದೇ ತಪ್ಪಾಗದ್ ಬೇಡ, ರೆಕಾರ್ಡ್ ಹೋಗೋದು. ನನಗೆ ಲೋಕಸೇವಾ ಆಯೋಗ ಇದು ಏನು ಕೆಪಿಸಿಸಿ ಹೋಗಿ ಕೆಪಿಎಸ್ಸಿ ಹೋಗಿ ಕೆಪಿಸಿಸಿ ಔಟ್ ಐತೆ.
ನೀನು
ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು. ನೀವು ಹೇಳಿ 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 ಕೆಪಿಸಿಸಿ ಯಾವುದು, ಆಮೇಲೆ ಕೆಪಿಎಸ್ಸಿ ಯಾವುದು, ಕನ್ಫ್ಯೂಷನ್ ಬಂದ್ಬಿಟ್ಟಿದ್ದೀರಿ ಎಲ್ಲರಿಗೂ.
ಒಟ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ನೀವು. ಹಾ, ಕೆಪಿಎಸ್ಸಿ ಹೋಗಿ ಕೆಪಿಸಿಸಿ ಔಟ್ ಐತಿ ಈಗ.
ನಾನು ಅಶೋಕ, ನಾನು
ಅಲ್ಲ, ಔಟ್ ಐತೆ. ಅದಕ್ಕೆ ಲೋಕಸೇವಾ ಆಯೋಗ ಅಂತ ಹೇಳ್ಬಿಡಿ, ಬೆಸ್ಟ್.
ಲೋಕಸೇವಾ ಆಯೋಗ, ಓಕೆ.
ಬೆಸ್ಟ್,
ನಿಮ್ಮ ಅಡ್ವೈಸ್ ಪ್ರಕಾರ ಇನ್ನು ಮುಂದೆ ಶಾರ್ಟ್ ಟರ್ಮ್ನಲ್ಲಿ ಹೇಳೋದು ಬಿಟ್ಬಿಟ್ಟು ಲೋಕಸೇವಾ ಆಯೋಗ ಅಂತ ಹೇಳ್ತೇನೆ.
ತಲೆನೋವಿರಲ್ಲ. ಬೆಸ್ಟ್.
ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಇತ್ತೀಚೆಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಆಗಿದೆ. ಗೆಜೆಟೆಡ್ ಪ್ರೊಬೇಷನರ್ಸ್ಗೆ ಸುಮಾರು 384 ಜನರಿಗೆ ಆಯ್ಕೆ ಮಾಡಲಿಕ್ಕೋಸ್ಕರ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆದಿದೆ. ಮೂರು ಹಂತದ ಎಕ್ಸಾಮಿನೇಷನ್ ಇರ್ತದೆ. ಪ್ರಿಲಿಮಿನರಿ ಎಕ್ಸಾಮಿನೇಷನು, ಮೇನ್ ಎಕ್ಸಾಮಿನೇಷನ್ನು, ಆಮೇಲೆ ಪರ್ಸನಾಲಿಟಿ ಟೆಸ್ಟ್. ಮೂರು ಹಂತದಲ್ಲಿ ನಡೀತದೆ. ಮೊದಲನೇ ಹಂತದಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೀತದೆ. ಅದರಲ್ಲಿ ಪ್ರಶ್ನೆಗಳು ಇಂಗ್ಲೀಷ್ನಲ್ಲೂ ಇರ್ತವೆ, ಕನ್ನಡದಲ್ಲೂ ಕೂಡ ಇರ್ತವೆ. ಇದು ಆಬ್ಜೆಕ್ಟಿವ್ ಟೆಸ್ಟ್. ಇದು ನಡೆಯುವಾಗ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡಿದಾಗ ಕೆಲವು ತಪ್ಪುಗಳಾಗಿದ್ದಾವೆ ಅಂತೇಳಿ ಅಲ್ಲಿ ಇದಕ್ಕೆ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದಂಥ ಅಭ್ಯರ್ಥಿಗಳು ನಮಗೆ ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳಿದರು. ಅದು ಗೊಂದಲ ಆಯಿತು, ಅದು ಗೊಂದಲ. ಆಮೇಲೆ ಕರ್ನಾಟಕ ಲೋಕಸೇವಾ ಆಯೋಗದವರು ಒಂದು ತಜ್ಞರ ಸಮಿತಿಯನ್ನು ಮಾಡ್ತಾರೆ. ತಜ್ಞರ ಸಮಿತಿ. ಈ ತಜ್ಞರ ಸಮಿತಿ ಇದು ಎಲ್ಲ ಲೋಕಸೇವಾ ಆಯೋಗದಲ್ಲೂ ಕೂಡ ಮಾಡ್ತಾರೆ. ಬರೀ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಬೇರೆ ಬೇರೆ ಲೋಕಸೇವಾ ಆಯೋಗದಲ್ಲೂ ಈ ಥರ ಸಮಸ್ಯೆ ಬಂದಾಗ ಲೋಕಸೇವಾ ಆಯೋಗದಲ್ಲೂ ಕೂಡ, ಎಲ್ಲ ಲೋಕಸೇವಾ ಆಯೋಗದಲ್ಲೂ ಕೂಡ ಮಾಡ್ತಾರೆ.
ಅದನ್ನು ಮಾಡಿದಾಗ 10 ಕಡೆ, ಇದು ಲೋಕಸೇವಾ ಆಯೋಗದ ಕೊಟ್ಟಿರ್ತಕ್ಕಂಥ ಉತ್ತರ, ಇದು ಸರ್ಕಾರದ ಉತ್ತರ ಅಲ್ಲ. 10 ಕಡೆ ಈ ರೀತಿ ಆಗಿದೆ, 10 ಪ್ರಶ್ನೆಗಳಿಗೆ ತಪ್ಪು ಭಾಷಾಂತರ ಆಗಿದೆ ಅಂತೇಳಿ ಮಾಡಿದ್ದಾರೆ. ಆ ಸಮಿತಿಯವರು ಮಾಡಿ ಅದನ್ನು ಪರಿಷ್ಕೃತ ಕೂಡ ಮಾಡಿದ್ದಾರೆ. ಆಮೇಲೆ ಈ ಲೋಕಸೇವಾ ಆಯೋಗ ಏನು ಮಾಡಿದೆ ಅಂತಂದರೆ ಮರುಪರೀಕ್ಷೆ ಮಾಡಿದ್ದಾರೆ. ಮೊದಲನೇ ಪರೀಕ್ಷೆಯಲ್ಲಿ ಅಲ್ಲ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ನಲ್ಲಿ 10 ದೋಷಗಳಿದ್ದಾವೆ, ಅದನ್ನು ಸರಿ ಮಾಡಿ ಪರಿಷ್ಕೃತ ಉತ್ತರವನ್ನು ಕೂಡ ಮಾಡಿದ್ದಾರೆ. ಆದಾಗ್ಯೂ ಮರುಪರೀಕ್ಷೆ ಮಾಡಿದ್ದಾರೆ. ಮತ್ತೆ ಪ್ರಶ್ನೆ ಪತ್ರಿಕೆಗಳನ್ನು ಸೆಟ್ ಮಾಡಿ ಮತ್ತೆ ಕನ್ನಡದಲ್ಲಿ ಮಾಡಿ ಆಮೇಲೆ ಪರೀಕ್ಷೆ ಮಾಡಿದ್ದಾರೆ. ಈ ಮರುಪರೀಕ್ಷೆ ಆದ ಮೇಲೂ ಕೂಡ ಕನ್ನಡ ಭಾಷಾಂತರದಲ್ಲಿ ದೋಷಗಳಿದ್ದಾವೆ ಅಂತೇಳಿ ಅಭ್ಯರ್ಥಿಗಳು ಗೊಂದಲವನ್ನು ಏರ್ಪಾಡು ಮಾಡಿದ್ದಾರೆ. ಆಮೇಲೆ ಕರ್ನಾಟಕ ಲೋಕಸೇವಾ ಆಯೋಗದವರು ಪರೀಕ್ಷೆ ಮಾಡಿ ಎರಡನೇ ಸಾರಿ ದೋಷ ಇದೆ ಅಂತ ಹೇಳಿದಾಗ ಮತ್ತೆ ತಜ್ಞರ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ತಜ್ಞರ ಸಮಿತಿನಲ್ಲಿ 6 ಪ್ರಶ್ನೆಗಳು ದೋಷದಿಂದ ಕೂಡಿದ್ದು ತರ್ಜುಮೆ ಮಾಡಿದ್ದವು.